ಮುಂದಿನ ಭಾಗದಲ್ಲಿ Kaveri Kannada medium ಅರ್ಜುನ್ ಏನು ವಿಷಯ, ಅಪ್ಪನ ಪೆನ್ಷನ್ ದುಡ್ಡಿಗಂತ ಬಂದಿದ್ದೆ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಹೌದಾ, ಹಾಂ ಸರಿ ಸರಿ, ಇಲ್ಲೊಂದು ಸಹಿ ಮಾಡು ಅಂತ ಪೋಸ್ಟ್ ಮ್ಯಾನ್ ಅವರು ಹೇಳ್ತಾರೆ. ಅವಾಗ ಇಂಗ್ಲೀಷಲ್ಲಿ ಅರ್ಜುನ್ ಅಂತ A R J U N ಅಂತ ಅಗಸ್ತ್ಯ ಅವರು ಸಹಿ ಮಾಡ್ತಾರೆ. ಅರ್ಜುನ್, ತಮಾಷೆ ಮಾಡ್ತಾ ಇದೀಯಾ? ಈ ರೀತಿ ಸಹಿ ಮಾಡಿದ್ರೆ ನಿಮ್ಮ ಅಪ್ಪನ ದುಡ್ಡು ಬಂದಂಗೆನೇ ಅಂತ ಪೋಸ್ಟ್ ಮ್ಯಾನ್ ಅವರು ಹೇಳ್ತಾರೆ. ಕಾವೇರಿ ಅವರು ಸಹಿ ಮಾಡಿದ್ದನ್ನು ನೋಡ್ತಾರೆ. ಮಿಂಚು ಅವರು ಅದನ್ನು ತೆಗೆದುಕೊಂಡು ನೋಡ್ತಾರೆ. ಮಿಂಚು ಶಾಕ್ ಆಗ್ತಾ ನೋಡ್ತಾ ಇರ್ತಾಳೆ. ಇದು ಮುಂದಿನ ಭಾಗದಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ಮಿಂಚು ಆ ಹುಡುಗ ಕೀಟ್ಲೆ ಮಾಡ್ತಾ ಇರ್ತಾನೆ ಮಿಂಚುಗೆ. ಮಿಂಚು ಅವನಿಗೆ ಹೊಡೆದು ಕಡಿತಾಳೆ, ಕೈಗೆ ಕಚ್ಚುತ್ತಾಳೆ. ಅಷ್ಟೊತ್ತಿಗೆ ಸದ್ದು ಅಂತ ಕಾವೇರಿ ಟೀಚರ್ ಬಂದು ಹೇಳ್ತಾರೆ, ಮಿಂಚು ಇಳಿ ಕೆಳಗೆ ಇಳಿ, ಕ್ಷಮೆ ಕೇಳು ಅವನಿಗೆ, ಈ ರೀತಿ ಮಾಡಬೇಡ್ದು ಅಂತ ಕಾವೇರಿ ಅವರು ಹೇಳ್ತಾರೆ. ಇಲ್ಲ, ಅವನದೇ ತಪ್ಪು, ನಾ ಏನೂ ತಪ್ಪು ಮಾಡಿಲ್ಲ ಅಂತ ಹೇಳಿದಾಗ ಕಾವೇರಿಯವರು ಮಿಂಚುನ ಕರ್ಕೊಂಡು ಹೋಗಿ ಹೊರಗಡೆ ನಿಲ್ಲಿಸ್ತಾರೆ. ನೋಡು, ಕ್ಷಮೆ ಕೇಳು, ಇಲ್ಲಾಂದರೆ ಇಲ್ಲೇ ನಿಂತ್ಕೋಬೇಕಾಗುತ್ತೆ ಸಾಯಂಕಾಲ ತನಕ ಗಂಟೆ ಹೊಡೆಯೋ ತನಕ ಅಂತ ಕಾವೇರಿಯವರು ಹೇಳಿ ಒಳಗಡೆ ಪಾಠ ಮಾಡೋಕ್ಕೆ ಹೋಗ್ತಾರೆ. ತುಳಸಿ ನಡ್ಕೊಳ್ತಾ ಬರ್ತಾ ಇರ್ತಾಳೆ ಟೀಚರು. ಏ, ನಿನ್ಗೆ ಎಷ್ಟು ಹೇಳಿದ್ರು ಬುದ್ಧಿ ಬರಲ್ಲೇನೆ, ಚೋಟುದ್ದ ಇದೆಯಾ, ಎಷ್ಟು ಹಾರಾಡ್ತೀಯ ನೀನು ಅಂತ ತುಳಸಿ ಅವರು ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಕಾವೇರಿಯವರು ಬಂದು ಕ್ಲಾಸ್ ರೂಮಿಗೆ ಹೋಗಿ ಲೇಟ್ ಆಯಿತು ಅಂತ ತುಳಸಿಗೆ ಹೇಳ್ತಾರೆ. ಕಾವೇರಿಯವರು ಮತ್ತೆ ಹೇಳ್ತಾರೆ, ನೀವು ಕ್ಷಮೆ ಕೇಳು, ನಾನು ಒಳಗಡೆ ಕರ್ಕೊತೀನಿ ಅಂದಾಗ ಕ್ಷಮೆ ಕೇಳೋ ಮಾತೇ ಇಲ್ಲ ಅಂತ ಮಿಂಚು ಹೇಳ್ತಾಳೆ. ಅಯ್ಯೋ, ಮಿಂಚು ಹೇಳ್ತಾ ಇರೋದು ಸತ್ಯನ, ಅವಳಿಗೆ ಸುಸ್ತಾಗ್ತಾ ಇದೆಯಾ ಅಂತ ಕಾವೇರಿಯವರು ಮನಸ್ಸಲ್ಲಿ ಅಂದ್ಕೊಳ್ತಾ ಇರ್ತಾರೆ. ನಂತರ ಮತ್ತೆ ಹೊರಗಡೆ ಬರ್ತಾರೆ. ಬಂದು ಕೇಳ್ತಾರೆ, ಕ್ಷಮೆ ಕೇಳು ಅಂದಾಗ ಇಲ್ಲ ಅಂತ ಹೇಳ್ತಾರೆ. ಶಾಲೆ ಗಂಟೆ ಹೊಡೆಯುತ್ತೆ. ಗಂಟೆ ಹೊಡೆದಾಗ ಅಗಸ್ತ್ಯ ಅವರು ಕರ್ಕೊಂಡು ಹೋಗೋಕ್ಕೆ ಬಂದಿರ್ತಾರೆ. ಮಿಂಚು ಬರ್ತಾಳೆ. ಮಿಂಚು ಬಂದು ಗಾಡಿ ಮೇಲೆ ಕೂತ್ಕೊಳ್ತಾಳೆ ಅಗಸ್ತ್ಯನ ತಬ್ಕೊಂಡು. ನಂತರ ಕಾವೇರಿಯವರು ಬರ್ತಾರೆ. ಕಾವೇರಿಯವರು ಬಂದು ಗಾಡಿ ಹತ್ರ ನಿಂತ್ಕೊಳ್ತಾರೆ. ನಿಂತ್ಕೊಂಡು ಹ್ಞೂ ಹ್ಞೂ ಅಂತ ಹೇಳಿ ಆ ಕಡೆ ಈ ಕಡೆ ಮುಖ ಮಾಡಿಕೊಂಡು ಮಿಂಚು ಕೂತ್ಕೊಂಡಿರ್ತಾಳೆ. ಅವಾಗ ಕಾವೇರಿಯವರು ನಡ್ಕೊಂಡು ಹೋಗ್ತಾ ಇರ್ತಾರೆ. ಏನೋ ಸಮಸ್ಯೆ ಉಂಟಾಗಿದೆಯಲ್ಲ ಅಂತ ಅಗಸ್ತ್ಯ ಅವರು ಹೇಳ್ತಾರೆ. ಮಿಂಚು ಅವರು ಗಾಡಿ ಮುಂದೆ ಕೂತ್ಕೊಂಡಿರ್ತಾರೆ. ಅಗಸ್ತ್ಯ ಅವರು ಬಂದು ಬನ್ನಿ ಅಂತ ಕರೆದಾಗ ಕರಿಬೇಕಾದವರೇ ಕರೀಲಿಲ್ಲ ಅಂತ ಕಾವೇರಿಯವರು ಹೇಳ್ತಾರೆ. ಆಗ ಮಿಂಚು ಅವರು ಸರಿ ಕೂತ್ಕೊಳ್ಳೋಕೆ ಹೇಳು ಅಂತ ಹೇಳಿದಾಗ ಕಾವೇರಿಯವರು ಕೂತ್ಕೊಳ್ತಾರೆ. ಒಬ್ಬರು ತಪ್ಪನ್ನು ಮಾಡಿದ್ರು ಕ್ಷಮೆನೇ ಕೇಳಲ್ಲ ಅಂತ ಕಾವೇರಿಯವರು ಅಗಸ್ತ್ಯಂಗೆ ಹೇಳ್ತಾರೆ. ತಪ್ಪೇ ಮಾಡಿಲ್ಲ, ಹೇಗೆ ಕ್ಷಮೆ ಕೇಳಬೇಕು ಅಂತ ಮಿಂಚು ಹೇಳ್ತಾಳೆ. ನಂತರ ಪೋಸ್ಟ್ ಆಫೀಸಿಗೆ ಹೋಗೋಕಂತ ಗಾಡಿಯನ್ನು ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಪೋಸ್ಟ್ ಆಫೀಸ್ ಎಲ್ಲಿದೆ ಅಂತ ಮಿಂಚುನೇ ಹೇಳ್ತಾಳೆ. ಪೋಸ್ಟ್ ಆಫೀಸಿಗೆ ಬರ್ತಾರೆ. ಪೋಸ್ಟ್ ಆಫೀಸಲ್ಲಿ ಅಗಸ್ತ್ಯನಿಗೆ ಒಬ್ಬ ಭುಜದ ಮೇಲೆ ಕೈ ಹಾಕ್ತಾನೆ ಪೋಸ್ಟ್ ಮ್ಯಾನು. ಏ ಅಗಸ್ತ್ಯ, ಅರ್ಜುನ್ ಏನೋ ಮಾಡ್ತಾ ಇದ್ದೀಯ ನೀನು ಅಂತ ಹೇಳಿದಾಗ ಅಪ್ಪನ ಪೆನ್ಷನ್ ದುಡ್ಡಿಗಂತ ಬಂದೆ ಅಂತ ಹೇಳ್ತಾರೆ. ನನ್ನ ಹೆಸರೇನು ಹೇಳು ಅಂತ ಹೇಳಿದಾಗ ಹನುಮಣ್ಣ ಅಂತ ಮಿಂಚು ಬಂದು ಹೇಳ್ತಾಳೆ.
ಅವಾಗ ಲೇ ಹನುಮ, ನೀ ನನಗೆ ಗೊತ್ತಿಲ್ವೇನೋ ಅಂತ ಅಗಸ್ತ್ಯ ಹೇಳ್ತಾನೆ. ಸರಿ ಸರಿ, ಏನು ದುಬೈಯಿಂದ ದುಡ್ಡು ತಂದೀಯಾ, ಆರ್ ಡಿ ಗೀಡಿ ಮಾಡ್ತೀಯಾ ಇಲ್ಲೋ ಅಂತ ಪೋಸ್ಟ್ ಮ್ಯಾನು ಹೇಳ್ತಾ ಇರ್ತಾರೆ. ನಂತರ ಟೀ ಕುಡಿಯೋಕಂತ ಅಗಸ್ತ್ಯ ಮಿಂಚು ಹೋಗ್ತಾರೆ. ಕಾವೇರಿಯವರು ಅಲ್ಲೇ ಕೂತ್ಕೊಂಡಿರ್ತಾರೆ. ಪೋಸ್ಟ್ ಮ್ಯಾನ್ ಬರ್ತಾನೆ. ಬಂದಾಗ ಒಂದು ಶಿಕ್ಷಣಾಧಿಕಾರಿಗಳಿಗೆ ಒಂದು ಲೆಟರನ್ನು ಬರೆದಿರ್ತಾರೆ. ಅದನ್ನು ಗೌಪ್ಯವಾಗಿರಬೇಕು, ಯಾರಿಗೂ ಹೇಳಬೇಡ್ದು ಅಂತ ಹೇಳಿದ್ರೂ ಕೂಡ ಆ ಪೋಸ್ಟ್ ಮ್ಯಾನು ಅನಿಕಾಗೆ ಮತ್ತು ಚೇರ್ಮನ್ಗೆ ಇಬ್ಬರಿಗೂ ಕಾಲ್ ಮಾಡಿ ಹೇಳ್ತಾನೆ. ಇದು ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.